ಅಧ್ಯಾಯ ಹನ್ನೆರಡು. ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳು ಭೀಮಾ-ಅಮರಜ ನದಿಗಳ ಸಂಗಮ ಸ್ಥಳದಲ್ಲಿ ವಾಸಿಸುತ್ತಿದ್ದರು. ಆ ಸ್ಥಳದ ಗಂಧಪುರ ಎಂಬ ಗ್ರಾಮದಲ್ಲಿ ಬಡ ಬ್ರಾಹ್ಮಣ ಪಂಡಿತನೊಬ್ಬ ಭಿಕ್ಷಾಟನೆಯಿಂದ ತನ್ನ ಜೀವನವನ್ನು ನಡೆಸುತ್ತಿದ್ದನು. ಒಂದು ತುಂಬ ಹಳೆಯ ಎಮ್ಮೆ ಮಾತ್ರ ಅವನಿಗೆ ಸಂಪತ್ತಾಗಿತ್ತು. ಅದು ಹೊಳೆಯುವ ಕೆಲಸಕ್ಕೆ ಯಾರು ಅಡಿಗೆಗೆ ತೆಗೆದುಕೊಂಡರೂ ಅದರಿಂದ ಬಂದ ಹಣವು ಅವನಿಗೆ ಸಹಾಯ ಮಾಡುತ್ತಿತ್ತು. ಸ್ವತಃ ಅವನು ಭಿಕ್ಷೆಯಿಂದಲೇ ಸೀಮಿತ ಜೀವನವನ್ನು ಸಾಗಿಸುತ್ತಿದ್ದನು. ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳು ಕೆಲವು ಸಂದರ್ಭಗಳಲ್ಲಿ ಅವನ ಮನೆಗೆ ಭಿಕ್ಷೆಗಾಗಿ ಹೋಗುತ್ತಿದ್ದರು. ಶ್ರೀ ನೃಸಿಂಹ ಸರಸ್ವತಿ ಸಾತ್ವಿಕ ಗುಣಗಳಿರುವವರನ್ನು ನೋಡಿದಾಗ ಪರಮಾನಂದಿತರಾಗುತ್ತಿದ್ದರು. ಆಗ ವೈಶಾಖ ಮಾಸ, ಬಿಸಿಲು ತೀವ್ರವಾಗಿತ್ತು. ಆ ದಿನ ಬ್ರಾಹ್ಮಣನಿಗೆ ಎಲ್ಲಿಯೂ ಭಿಕ್ಷೆ ಲಭ್ಯವಾಗಲಿಲ್ಲ. ಮಧ್ಯಾಹ್ನ ಸಮಯದಲ್ಲಿ ಶ್ರೀ ನೃಸಿಂಹ ಸರಸ್ವತಿ ಅವರ ಮನೆಗೆ ಭಿಕ್ಷೆಗಾಗಿ ಬಂದರು. ಆ ದಿನ ಎಮ್ಮೆಯನ್ನು ಯಾರೂ ಅಡಿಗೆಗೆ ಕೊಂಡೊಯ್ದಿರಲಿಲ್ಲ. ಗೃಹಿಣಿ ದುಃಖದಿಂದ ಏನು ಮಾಡುವುದು ಎಂದು ತಿಳಿಯದೆ, ಸ್ವಾಮಿ, ಊರಿನಲ್ಲಿ ಯಾರೂ ಇಲ್ಲ, ಸ್ವಲ್ಪ ಸಮಯ ತಾಳು, ಜನರು ಬಂದರೆ ಭಿಕ್ಷೆ ಕೊಡುತ್ತೇನೆ ಎಂದು ಹೇಳಿದಳು. ಸ್ವಾಮಿಗಳು, ಅಮ್ಮ, ಅಷ್ಟು ಹೊತ್ತು ತಾಳುವ ಅವಶ್ಯಕತೆ ಇಲ್ಲ, ನಿಮ್ಮ ಮನೆಯಲ್ಲಿರುವ ಎಮ್ಮೆಯಿಂದ ಹಾಲು ಹಿಚ್ಚಿ ಆ ಹಾಲನ್ನಾದರೂ ನನಗೆ ಕೊಡು ಎಂದು ಹೇಳಿದರು. ಅದು ಎಮ್ಮೆ ಎಂದು ಗೃಹಿಣಿ ಹೇಳಿದರೂ, ಬೇಡ, ಹೋಗಿ ಹಿಚ್ಚಿ ನೋಡುವ ಎಂದು ದಿವ್ಯಾಜ್ಞೆ ನೀಡಿದರು. ದಿವ್ಯಜ್ಞಾಪನೆಯಂತೆ ಎಮ್ಮೆಗೆ ಹಾಲು ಹಿಚ್ಚಿದಾಗ ಹಾಲು ಬಂತು. ಆ ಸಮಯದಲ್ಲಿ ಗೃಹಿಣಿಯ ಆನಂದ ಅಡಗಲಾರದಷ್ಟು ಬಹಳವಾಗಿತ್ತು. ಆ ಹಾಲನ್ನು ಕುದಿಸಿ ಶ್ರೀ ಗುರುಗಳಿಗೆ ಭಕ್ತಿಯಿಂದ ಸಮರ್ಪಿಸಿದರು. ಶ್ರೀ ಗುರುಗಳು ದಂಪತಿಗಳಿಗೆ ಆಶೀರ್ವಾದ ನೀಡಿ ಮನೆಗೆ ಅಡಿಗೆಗೆ ಬಂದ ಊರಿನವರು ಎಮ್ಮೆ ಹಾಲು ನೀಡಿದ ಬಗ್ಗೆ ಕೇಳಿದಾಗ ನಂಬಲಿಲ್ಲ. ಬ್ರಾಹ್ಮಣಿಯು ಒಂದು ಬಿಂದೆ ಹಾಲು ತಂದು ಎಲ್ಲರಿಗೂ ತೋರಿಸಿದಳು. ಗ್ರಾಮಸ್ಥರು ಮತ್ತು ಊರಿನ ಮುಖಂಡರು ಬಂದರು. ಅಷ್ಟಕ್ಕಾಗಿಯೇ ಅವರು ಶ್ರೀ ನೃಸಿಂಹ ಸರಸ್ವತಿಯ ಮಹಿಮೆಯನ್ನು ಅರಿತು ಸಂಗಮ ಸ್ಥಳಕ್ಕೆ ಹೋಗಿ ಅವರ ಪಾದವನ್ನು ವಂದಿಸಿದರು. ಶ್ರೀ ಗುರುದೇವ, ನೀವು ಅವತಾರ ಪುರುಷರು. ಕಷ್ಟದಲ್ಲಿ ಇರುವ ಭಕ್ತರನ್ನು ಉದ್ಧಾರ ಮಾಡಲು ಬಂದಿದ್ದೀರಿ. ನಮ್ಮ ಗಾಣಗಾಪುರದಲ್ಲಿ ನಿಮ್ಮ ಪಾದಪದ್ಮಗಳಿಂದ ನಮ್ಮನ್ನು ಧನ್ಯರನ್ನಾಗಿ ಮಾಡಿರಿ. ನಿಮ್ಮ ದಿವ್ಯ ಆಶೀರ್ವಾದದಿಂದ ನಮ್ಮೆಲ್ಲರ ಜೀವನವನ್ನು ಬೆಳಗಿಸಿ ಎಂದು ಬೇಡಿದರು. ಶ್ರೀ ಗುರುಗಳು ಭಕ್ತರ ಪ್ರಾರ್ಥನೆ ಸ್ವೀಕರಿಸಿದರು. ಅದಾದ ಮೇಲೆ ಭಕ್ತರ ಭಕ್ತಿ ಮತ್ತು ಹರ್ಷವನ್ನು ತೋರಿಸುತ್ತಾ ಮಂಗಳ ವಾದ್ಯಗಳೊಂದಿಗೆ ಪಲ್ಲಕ್ಕಿಯಲ್ಲಿ ಶ್ರೀ ಗುರುಗಳನ್ನು ಗಾಣಗಾಪುರಕ್ಕೆ ಕರೆದೊಯ್ದರು. ಆ ಗ್ರಾಮದಲ್ಲಿರುವ ಮರದಲ್ಲಿ ಬ್ರಹ್ಮರಾಕ್ಷಸನೊಬ್ಬನಿದ್ದನು ಮತ್ತು ಅವನು ಜನರಿಗೆ ತೊಂದರೆ ನೀಡುತ್ತಿದ್ದನು. ಶ್ರೀ ಗುರುಗಳು ಬಂದಾಗ ಬ್ರಹ್ಮರಾಕ್ಷಸನು ಮರದಿಂದ ಇಳಿದು ಶ್ರೀ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನನ್ನ ಪಾಪಗಳನ್ನು ಕ್ಷಮಿಸಿ ಮತ್ತು ಮುಕ್ತಿಯನ್ನು ದಯಪಾಲಿಸಿ ಎಂದು ಬೇಡಿದನು. ಶ್ರೀ ಗುರುಗಳು ಆತನಿಗೆ ಆಶೀರ್ವಾದ ನೀಡಿ ಮುಕ್ತಿ ನೀಡಿದರು. ಗ್ರಾಮಸ್ಥರು ಶ್ರೀ ಗುರುಗಳಿಗಾಗಿ ದಿವ್ಯ ಮಠವನ್ನು ನಿರ್ಮಿಸಿದರು. ಶ್ರೀ ಗುರುಗಳು ಪ್ರತಿದಿನವೂ ಸಂಗಮ ಸ್ಥಳಕ್ಕೆ ಸ್ನಾನಕ್ಕಾಗಿ ತೆರಳುತ್ತಿದ್ದರು. ಊರಿನ ಜನರು ಪಲ್ಲಕ್ಕಿಯಲ್ಲಿ ಅವರನ್ನು ಹೊತ್ತು ತಮ್ಮನ್ನು ಧನ್ಯರು ಎಂದು ಭಾವಿಸುತ್ತಿದ್ದರು. ಈ ಕತೆ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳ ದಯೆ, ಕರುಣೆ ಮತ್ತು ಅವರ ದಿವ್ಯ ಶಕ್ತಿಯ ಮಹಿಮೆಯನ್ನು ಒತ್ತಿ ಹೇಳುತ್ತದೆ.